ನಮ್ಮ ನಿತಿನ್ ಗಡ್ಕರಿ ಸಾಹೇಬರು ತಾತ್ವಿಕ ಒಪ್ಪಿಗೆ ಕೊಟ್ಟಿದ್ದಾರೆ. ತಾತ್ವಿಕ ಒಪ್ಪಿಗೆ ಕೊಟ್ಟು ಎಲ್ಲ ಕನ್ಸರ್ನ್ಡ್ ಆಫೀಸರ್ಸ್ಗೆ ಹೇಳಿ ಇದನ್ನು 5 ಪ್ಯಾಕೇಜ್ ಮಾಡಿ ಮಾಡಿ ಅಂತ ಹೇಳಿದ್ದಾರೆ.
ಚಿಕ್ಕಬಳ್ಳಾಪುರದ ತಮ್ಮ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಕೆ ಸುಧಾಕರ್, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಅಭಿವೃದ್ಧಿಪಡಿಸಲು ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸಲಾಗುತ್ತಿದೆ ಎಂದ ಅವರು, ಹೆಚ್ಚು ಪುಷ್ಪ ಬೆಳೆಯುವ ರೈತರಿಗೆ ಅನುಕೂಲವಾಗುವಂತೆ ಪುಷ್ಪ ಮಂಡಳಿಯನ್ನು ತೆರೆಯುವಂತೆ ಸದನದಲ್ಲಿ ಮನವಿ ಮಾಡಲಾಗಿದೆ ಎಂದ ಅವರು, ರಾಷ್ಟ್ರೀಯ ಹೆದ್ದಾರಿ 7ನ್ನು ದಶಪಥ ರಸ್ತೆಯನ್ನಾಗಿಸಲು ಮನವಿ ಸಲ್ಲಿಸಲಾಗಿದ್ದು, ಇದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಎಂದ ಡಾಕ್ಟರ್ ಕೆ ಸುಧಾಕರ್, Chikkaballapur ಪುಟ್ಟಪರ್ತಿ ರೈಲ್ವೆ ಮಾರ್ಗ ನಿರ್ಮಾಣ ಮಾಡಲು ರೈಲ್ವೆ ಸಚಿವರಿಗೆ ಮನವಿ ಸಲ್ಲಿಸಲಾಗಿದೆ. ಅದೇ ರೀತಿ ಚಿಕ್ಕಬಳ್ಳಾಪುರ ಗೌರಿಬಿದನೂರು ನಡುವೆ 44 ಕಿಲೋಮೀಟರ್ ರೈಲ್ವೆ ಮಾರ್ಗ ನಿರ್ಮಿಸುವುದು ಸೇರಿದಂತೆ ರೈಲ್ವೆ ಇಲಾಖೆಗೆ ಸೇರಿದ ಹಲವು ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ಒತ್ತು ನೀಡಲಾಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 14 ತಿಂಗಳಾಗಿದೆ. ನಗರದ ಅಭಿವೃದ್ಧಿಗೆ 14 ಕೋಟಿ ಸಹ ತಂದಿಲ್ಲ. ನನ್ನ ಅವಧಿಯಲ್ಲಿ ತಂದಿದ್ದ 50 ಕೋಟಿ ಹಣಕ್ಕೆ ಹೆಸರು ಬದಲಿಸಿ ಟೆಂಡರ್ ಮಾಡಿದ್ದಾರೆಂದು ಲೇವಡಿ ಮಾಡಿದರು.
ಹೈದರಾಬಾದ್ನವರೆಗೂ ಸುಮಾರು 500 ಕಿಲೋಮೀಟ್ರ್ಗಳಿದೆ. ನಾನು ಈ ರಸ್ತೆಯನ್ನು 10 ಲೇನ್ ಮಾಡಬೇಕು ಅಂತೇಳಿ ಮನವಿ ಮಾಡಿದ್ದೀನಿ. Because ಇದು ಏರ್ಪೋರ್ಟ್ ರಸ್ತೆ ಆಗಿದೆ ಮತ್ತು ಭಾಳಷ್ಟು ಇಂಡಸ್ಟ್ರಿಯಲೈಸೇಷನ್, ಕೈಗಾರಿಕೆಗಳು ಕೂಡ ಇದೇ ರಸ್ತೆಯಲ್ಲಿ ಭಾಳಷ್ಟು ಸ್ಥಾಪನೆ ಆಗ್ತದೆ ಮುಂದಿನ ದಿನಗಳಲ್ಲಿ ಕೂಡ. ಹಾಗಾಗಿ ಇದು 10 ಲೇನ್ ಮಾಡಬೇಕು ಅಂತ ಮನವಿ ಮಾಡಿದ್ದೇನೆ. ಸ್ಥಳದಲ್ಲೇ ನಮ್ಮ ನಿತಿನ್ ಗಡ್ಕರಿ ಸಾಹೇಬರು ತಾತ್ವಿಕ ಒಪ್ಪಿಗೆ ಕೊಟ್ಟಿದ್ದಾರೆ. ತಾತ್ವಿಕ ಒಪ್ಪಿಗೆ ಕೊಟ್ಟು ಎಲ್ಲ ಕನ್ಸರ್ನ್ಡ್ ಆಫೀಸರ್ಸ್ಗೆ ಹೇಳಿ ಇದನ್ನು 5 ಪ್ಯಾಕೇಜ್ ಮಾಡಿ ಮಾಡಿ ಅಂತ ಹೇಳಿದ್ದಾರೆ. 100-100 ಕಿಲೋಮೀಟ್ರ್ ಅಂತೇಳಿ 5 ಪ್ಯಾಕೇಜನ್ನು ಮಾಡಿ ನೀವು ಇದನ್ನು ತಕ್ಷಣ ಕೈಗೆತ್ಕೊಳ್ಳಿ, ಇದು ಭಾಳ ಮುಖ್ಯವಾಗಿರುವಂಥ ರಸ್ತೆ ಅಂತ ಹೇಳಿದ್ದಾರೆ. ಅಂದರೆ ನಾನು ಭಾಳ ಒತ್ತು ಕೊಟ್ಟಿರುವಂಥದ್ದು Chikkaballapur Gauribidanur BG line 44 kilometre ಇದೆ. ಅದೇ ಥರ ಚಿಕ್ಕಬಳ್ಳಾಪುರ ಶ್ರೀ ಸತ್ಯಸಾಯಿ ಪ್ರಶಾಂತಿ ನಿಲಯಂ ಪುಟ್ಟಪರ್ತಿ, ಇದು ಹೊಸ ಲೈನು 103 ಕಿಲೋಮೀಟ್ರ್ ಇದೆ. ಇದಕ್ಕೆ ನಾನು ಒತ್ತು ಕೊಟ್ಟಿದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಕೆವಿ ನವೀನ್ ಕಿರಣ್, ಮರಳುಕುಂಟೆ ಕೃಷ್ಣಮೂರ್ತಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತಮುನಿಯಪ್ಪ, ಮಾಜಿ ಶಾಸಕ ಎಂ ಶಿವಾನಂದ್, ಬಿಎಂಕೆ ಮಂಜುನಾಥ್, ಆನಂದಮೂರ್ತಿ, ಲಕ್ಷ್ಮಣ್ ಆನಂದರಾಮರೆಡ್ಡಿ, ಮಾಜಿ ಶಾಸಕ ರಾಜಣ್ಣ ನರಸಿಂಹಮೂರ್ತಿ ಇನ್ನಿತರರು ಹಾಜರಿದ್ದರು. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.